ಚಿಂತಾಮಣಿ ಬಿಟ್ಟು ರಾಜಕೀಯ ಸನ್ಯಾಸಿಗಳಾಗಿ ಈ ಊರು ಬಿಟ್ಟು ಹೈದರಾಬಾದ್ ಹೋಗಿರೋಂಥ ಪುಣ್ಯಾತ್ಮ ಇವಾಗ ದಿಢೀರಾಗಿ ಬಂದು ಮಿನಿಸ್ಟರ್ ಆಗಿಬಿಟ್ಮೇಲೆ ತಮ್ಮ ಬ್ರಾಂಡ್ ಚಿಂತಾಮಣಿ ಮಾಡೋಕೆ ಬಂದಿದ್ದಾರೆ ಪಾಪ. ಇದೇ ಬಾಲಾಜಿ ಹೈದರಾಬಾದ್ ಹೋಗಕ್ಕೆ ಮುಂಚೆ ಈ ಹುಲ್ಲುಬನ್ನಿ ಖರಾಬ್ ಅಂತ ಸರ್ಕಾರಿ ಜಮೀನನ್ನ ಮಾರ್ಕೊಂಡು ದುಡ್ಡು ಮಾಡಿಕೊಂಡು ಆ ಕಡೆ ಹೋಗಿರೋಂಥ ಪುಣ್ಯಾತ್ಮ. ಸರ್ಕಾರ ಆಸ್ತಿನ ಸರ್ಕಾರ ನೌಕರಿಗೆ ಮಾರುವಂಥ ಇಂಥ ಮುಟ್ಟಾಳರು ಇಡೀ ಭಾರತ ದೇಶದಲ್ಲಿ ಸರ್ಕಾರ ಆಸ್ತಿಗಳನ್ನ ಸರ್ಕಾರಿ ನೌಕರಿಗೆ ಮಾರೋದು, ಸರ್ಕಾರಿ ಜಾಗಗಳನ್ನು ಸರ್ಕಾರಕ್ಕೆ ನೀಡಿ ಬಾಡಿಗೆ ಪಡೆಯೋದು ಇಂಥ ಪುಣ್ಯಾತ್ಮರು ಇವರು. ಮತ್ತೆ ಈ ರೀತಿ ಮಾಡ್ಕೊಂಡು ಬಂದಿರೋಂಥ ಪುಣ್ಯಾತ್ಮರು ಇವ್ರ ತಂದೆಗೆ ಹುಟ್ಟಹಬ್ಬಕ್ಕೆ ರಕ್ತದಾನ ಶಿಬಿರ ಮಾಡ್ತಾರೆ ಪಾಪ. ನಾವು ನಮ್ಮ ತಂದೆ ತಾಯಿಯನ್ನು ಅಕಸ್ಮಾತ್ ನಾವು ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅವ್ರ ಋಣ ತೀರಿಸ್ಕೋಬೇಕಾದ್ರೆ ಅವ್ರು ಮಾಡಿರೋ ತಪ್ಪುಗಳನ್ನ ನಾವು ಸರಿಪಡಿಸ್ಕೋಬೇಕು ಮಾನವರಾಗಿದ್ದು. ಇವ್ರ ತಾಯಿ ಬಂದು ಸರ್ವೆ ನಂಬರ್ 94 ಸರ್ಕಾರಿ ಖರಾಬ್ ಜಾಗದಲ್ಲಿ ಗೋಡನ್ ಬಾಡಿಗೆ ಪಡೀತಾರೆ. ಇವ್ರ ತಂದೆನೂ ಗೋಡನ್ ಬಾಡಿಗೆ ಪಡೀತಾರೆ. ಈ ಇದರಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ಪಾಪ ಈ ಪುಣ್ಯಾತ್ಮರು ಗ್ರಾಜುಯೇಷನ್ ಆಗಿರ್ತಾರೆ. ಅವ್ರ ಋಣ ತೀರಿಸ್ಕೋಬೇಕಾದ್ರೆ ರಕ್ತದಾನ ಶಿಬಿರ ಮಾಡಿದ ಮುಂಚೆ ಆ ಬಾಡಿಗೆ ಏನು ಪಡೆದಿದ್ದಾರೆ ಸರ್ಕಾರದಿಂದ, ಆ ಸರ್ಕಾರಕ್ಕೆ ಬಾಡಿಗೆ ವಾಪಸ್ ಕೊಟ್ಟು ರಕ್ತದಾನ ಶಿಬಿರ, ಬರ್ತ್ಡೇ ಇವೆಲ್ಲ ಮಾಡಬೇಕಾಗಿತ್ತು. ಪಾಪ ಪುಣ್ಯಾತ್ಮಗೆ ಇವೆಲ್ಲ ಗೊತ್ತಿಲ್ಲ. ರಾಜಕೀಯ ಪ್ರಜ್ಞೆ ಇಲ್ದಿರ ಇಷ್ಟು ಪ್ರಕಾರ ಇಷ್ಟು ಬಂದಿದ್ದೆಲ್ಲ ಮಾತಾಡ್ತಾರೆ. ನಾವು ಅಲ್ಲಿ ಓಡಿಸ್ಬಿಡ್ತಾ ಇದ್ವಿ, ಇಲ್ಲಿ ಓಡಿಸ್ಬಿಡ್ತಾ ಇದ್ವಿ. ಅಲ್ಲ, ಸರ್ಕಾರಿ ಜಮೀನು, ಸರ್ಕಾರಿ ಸ್ಮಶಾನ ಅಲ್ಲ, ಇಡೀ ಭಾರತ ದೇಶದಲ್ಲಿ ಯಾರು ಮಾರಿರೋ ಚರಿತ್ರೆ ಇಲ್ಲ. ಇವರು ಮಾಡ್ತಾರೆ. ಎಂ.ಸಿ. ಆಂಜನೇಯ ರೆಡ್ಡಿ ಅವ್ರ ತಮ್ಮನ ಮಾರೋದು, ಎಂ ನಾರಾಯಣ ರೆಡ್ಡಿ. ಎಲ್ಲನ ಕೇಳಿದ್ದೀರಾ? ದಾಖಲೆ ಕೊಡ್ತೀನಿ. ಇಲ್ಲ ನನ್ನ ಮೇಲೆ ಒಂದು ಡಿಫಮೇಷನ್ ಕೇಸ್ ಹಾಕ್ಲಿ ಪರವಾಗಿಲ್ಲ, ಅದಕ್ಕೇನು ಬೇಕು ಫೇಸ್ ಮಾಡಿ ರೆಡಿ ಆಗಿದ್ದೀನಿ. ಇಂಥ ಸ್ಮಶಾನ ಜಾಗ ಮಾರ್ಕೊಡುವಂಥ ಫ್ಯಾಮಿಲಿ ಎಲ್ಲೂ ಸಿಗಲ್ಲ. ಇವರು ಬ್ರಾಂಡ್ ಚಿಂತಾಮಣಿ ಮಾಡೋಂಥವ್ರು ಪಾಪ. ಇನ್ನು ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಜಾಸ್ತಿ ಇದೆ. ಸ್ಕೂಲ್ ಜಾಗಕ್ಕೆ ಇದಕ್ಕೆ ಚೌಡಡಿ ಪಾಪ ನಡೆಯೋಕ್ಕಾಗಲ್ಲ, ಸೈನ್ ಮಾಡೋಕ್ಕಾಗಲ್ಲ. ಸ್ಕೂಲ್ ಜಾಗನ, ಮಿಡ್ಲ್ ಸ್ಕೂಲ್ ಜಾಗ ಗಣಪತಿ ಸೇವಾ ಟ್ರಸ್ಟ್ ಮಾಡ್ಕೊಂಡಿದಾರಲ್ಲ, ಅಡ್ವರ್ಸ್ ಪೊಸೆಷನ್ ಮೇಲೆ ಇವಾಗ ಕೇಸ್ ಹಾಕ್ತಾರೆ ಒಂದು ವರ್ಷಕ್ಕೆ ಮುಂಚೆ. ಇದುವರೆಗೂ ಅದರಲ್ಲಿ ಬಾಡಿಗೆ ತಿಂತಾ ಇದ್ದಾರೆ ಸರ್ಕಾರಿ ಜಾಗದಿಂದ. ಸ್ಕೂಲಿಗೆ ಸಂಬಂಧಪಟ್ಟ ಮಿಡ್ಲ್ ಸ್ಕೂಲ್ ಜಾಗ ಅದು. ಒಂದು ಬಡ ಮಕ್ಕಳು ಬಟ್ಟೆಗಿಲ್ದಿರ ಆ ಸ್ಕೂಲ್ ಬರುವಂಥ ಒಂದು ಇದಕ್ಕೆ ಸಂಬಂಧಪಟ್ಟ ಜಾಗ ಅಂತ ಇವ್ರ ಕರುಣೆ ಇಲ್ಲ.
ಆ ಜಾಗದಿಂದ ಬಾಡಿಗೆ ಪಡೆದು ಕಾಂಪ್ಲೆಕ್ಸ್ ಕಟ್ಕೊಂಡು ಬ್ಯಾಂಕ್ಗಳು ನೀಡಿ ಅದು ಸ್ವಂತ ಮಾಡ್ಕೊಳ್ಳೋಕ್ಕೆ ಅದ್ರ ಮೇಲೆ ಆಲ್ರೆಡಿ ರೀಜನಲ್ ಕಮಿಷನರು ಆಫೀಸಲ್ಲಿ ಕೇಸ್ ನಡೀತಾ ಇದೆ, ಹೈಕೋರ್ಟಲ್ಲೂ ಕೇಸ್ ನಡೀತಾ ಇದೆ. ಇವರು ಅಡ್ವರ್ಸ್ ಪೊಸಿಷನ್ಗೆ ಹಾಕ್ಕೊಡ್ತಾರೆ. ಇದನ್ನು ನಾವು ಅಷ್ಟು 60 ವರ್ಷದಿಂದ ನಾವು ಪೊಸಿಷನ್ ಇದ್ದೀವಿ, ಈ ಆಸ್ತಿ ನಮ್ಮದೇ, ನಮ್ಮನ್ನು ಯಾರೂ ಮಾತಾಡೋಕ್ಕಾಗಲ್ಲ, ಯಾರಿಗೂ ಅಧಿಕಾರ ಇಲ್ಲ, ಮಾತಾಡಿದವ್ರನ್ನ ಜೈಲಿಗೆ ಹಾಕ್ಬಿಡ್ತೀವಿ, ಸಾಯಿಸ್ಬಿಡ್ತೀವಿ ಅನ್ನೋ ರೀತಿಯಲ್ಲೇ ಅವ್ರ ಭಾವನೆ ಇಟ್ಕೊಂಡು ಮಾತಾಡ್ತಾರೆ. ಇಂಥ ಒಂದು ಸೊತ್ತಿಗೆ ಪುಣ್ಯಾತ್ಮ ಇನ್ನೊಬ್ಬ ಇದ್ದಾನೆ, ಇಲ್ಲೇ ಬಂದಿರೋ ಕಮಿಷನ್ ಈ ಸೊತ್ತು ಮಾಡ್ತಾರೆ ಚೌಡ್ರೆಡ್ಡಿ ಹೆಸರಿಗೆ, ಸರ್ಕಾರ ಆಸ್ತಿನ ಚೌಡರೆಡ್ಡಿ ಹೆಸರಿಗೆ ಈ ಸೊತ್ತು ಮಾಡ್ತಾರೆ. ಇದೇ ಕಮಿಷನ್. ಇವನು ಬ್ರೋಕರ್ ಇಲ್ಲಿ. ಒಕ್ಕಲಿಗ ಸಂಘದ ಬಡ ಒಕ್ಕಲಿಗ ವಿದ್ಯಾರ್ಥಿಗಳಿಗೆ ಅವ್ರ ಕ್ಷೇಮಾಭಿವೃದ್ಧಿಗೋಸ್ಕರ ಅವ್ರಿಗೆ ಊಟ ವಸತಿ ನೀಡುವ ಉದ್ದೇಶದಿಂದ 1900 ಸ್ವತಂತ್ರ ಬರೋಕ್ಕೆ ಮುಂಚೆ 41ರಲ್ಲೇ ಇವ್ರ ತಾತ ರಾಜಕೀಯ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಹಾಸ್ಟೆಲ್ ಮಾಡಿದ್ರು. ನಮ್ಮ ದಿವಂಗತ ವೈದ್ಯದಾಸಣ್ಣ, ನಾರಾಯಣ ಸ್ವಾಮಿ ಇದ್ದವರು, ಮತ್ತು ತಳಗೋರ ರಾಜಗೋಪಾಲ ತಂದೆ ಸಿ ನಾರಾಯಣ ಇದ್ದವರು, ಇವರೆಲ್ಲ ಸೇವೆ ಮಾಡಿದಂಥ ಹಾಸ್ಟೆಲ್ ಅದು. ಅಂಥದ್ದನ್ನು ಲಪ್ಟಾಯಿಸಿ ಇವಾಗ 92ರಲ್ಲಿ ಒಂದು ಟ್ರಸ್ಟ್, ಬೇರೆ ಒಂದು ಟ್ರಸ್ಟ್ ಮಾಡಿಕೊಂಡು ಅದನ್ನು ಇವಾಗ ಅನುಭವಿಸ್ತಾ ಇದೆ, ಬಾಡಿಗೆ ನೀಡಿ ಚೌಲ್ಟ್ರಿ ಮಾಡಿ ಅದನ್ನು MC Anjaneya ಕಲ್ಯಾಣ ಮಂಟಪ. ಈ ಸ್ಕೂಲಲ್ಲಿ ಅಂಬೇಡ್ಕರ್ ವಿಗ್ರಹ ಇಟ್ಟರೆ ಪರ್ಮಿಷನ್ ಬೇಕು. ಈ MC Anjaneya Kalyana Mantapa ಅಂತ ಸರ್ಕಾರ ಆಸ್ತಿಗೆ ಹೆಸರಿಡೋಕ್ಕೆ ಯಾರಿಗೂ ಪರ್ಮಿಷನ್ ಬೇಕಾಗಿಲ್ಲ. ಸರ್ಕಲ್ಗೆ MC Anjaneya ವೃತ್ತ ಮಾಡೋಕ್ಕೆ ಯಾರಿಗೂ ಪರ್ಮಿಷನ್ ಬೇಕಾಗಿಲ್ಲ. ಇವ್ರು ಏನು ಬೇಕಾದ್ರೂ ಮಾಡ್ಬೋದು ಈ ತಾಲೂಕಲ್ಲಿ. ಅದನ್ನು ಒಕ್ಕಲಿಗ ಹಾಸ್ಟೆಲ್ ಅದನ್ನು ಈ ಸೊತ್ತು ಮಾಡ್ತಾರೆ ಇದೇ ಕಮಿಷನ್ ಅವ್ರ ಹೆಸರಿಗೆ. ಇವಾಗ ಚೌಡರೆಡ್ಡಿ ಬೇಕಾದ್ರೆ ನಿಮಗೆ ಮಾರ್ಬೋದು ನಾಳೆ ಬೆಳಗ್ಗೆ, ಈ ಸೊತ್ತಾಗಿದೆ. ಒಕ್ಕಲಿಗ ಹಾಸ್ಟೆಲ್ ಮಾರ್ಬೋದು, ಈ ಕಡೆ ಗಣೇಶ್ ದೇವಸ್ಥಾನದ ಆಸ್ತಿ ಇದೆ, ಅವ್ರ ಹೆಸರಿಗೆ ಆಗಿದೆ ಈ ಸೊತ್ತು. ಅದನ್ನು ಬೇಕಾದ್ರೆ ನಿಮಗೂ ಮಾರ್ಬೋದು, ನಮಗೂ ಮಾರ್ಬೋದು ಅಂತ ಪವರ್ ಇದೆ. ಹೈಕೋರ್ಟಲ್ಲಿ ಕೇಸ್ ನಡೀತಾ ಇತ್ತು, ಈ ರೀತಿ ಮಾಡಿದ್ದಾರೆ. ಇದು ಅಧಿಕಾರಿಗಳನ್ನ ಮಾತಾಡಿದ್ರೆ ನಮ್ಮ ಸಾಹೇಬ್ ಮೊದಲೇನು ಹೇಳಿದ್ರು, ಯಾವ ಒಬ್ಬ ಅಧಿಕಾರಿನ ಮುಟ್ಟಾಳ ಅಂತ ಹೇಳಿದ್ರೆ, ನಾವು ಮುಟ್ಟಾಳ ಕೆಲಸ ಮಾಡಿದ್ರೆ ನಮ್ಮ ತಂದೆ ತಾಯಿ ಬೈತಾ ಇದ್ರು, ಏನೋ ಮುಟ್ಟಾಳ ನೀನು ಅಂತ ಮುಟ್ಟಾಳ ಕೆಲಸ ಮಾಡಿದ್ದೀರಾ ಅಂತೇಳಿ. ಅಂತ ಮುಟ್ಟಾಳ ಕೆಲಸ ಯಾರು ಮಾಡಿದ್ರು ಮುಟ್ಟಾಳ ಕೆಲಸ ಮುಟ್ಟಾಳ ಆಗೋದು. ಇವಾಗ ಅದ್ರ ಜೊತೆಗೆ ಇವನಪ್ಪ ಆ ಟೈಮಲ್ಲಿ ಪಾಪ ನಮ್ಮ ಕಮಿಷನರ್ ಚಲಪತಿ ಅವರು ಈ ಒಂದು ಅವಕಾಶ ತಗೊಂಡು ಇಡೀ ತಾಲೂಕಿನ ಒಂದು ನೌಕರನ್ನೆಲ್ಲ ಒಗ್ಗಟ್ಟು ಮಾಡಿ ಸ್ಟ್ರೈಕ್ ಮಾಡಿದ್ರು ವಿರುದ್ಧವಾಗಿ. ಮುಟ್ಟಾಳ ಮುಟ್ಟಾಳ ಅಂತ ಹೇಳಿದ್ರೆ ಅದು ದೊಡ್ಡ ಇದಾಗೋಯ್ತು. ಇವಾಗ ಇನ್ನೂ ದೊಡ್ಡ ಮುಟ್ಟಾಳ ಕೆಲಸ ಮಾಡಿದ್ದಾನೆ ಇದೇ ಕಮಿಷನ್. ಇನ್ನೇನು ಅನ್ಬೇಕು ಈ ಕೆಲಸಕ್ಕೆ? ಈ ರೀತಿ ಇವರು ಹೇಳ್ತಾ ಹೋದರೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ಸರ್ಕಾರ ಆಸ್ತಿಗಳು ಯಥೇಚ್ಛವಾಗಿ ತಿಂದಿರುವಂಥ ಕುಟುಂಬ ಅಂದರೆ ಇದು ಒಂದೇ ಇರೋದು ಭಾರತ ದೇಶದಲ್ಲಿ.
ಇವ್ರಿಗೆ ಮಾನ ಮರ್ಯಾದೆ ಇಲ್ಲ. ಇವ್ರು ಪ್ರೆಸ್ ಮೀಟ್ ಮಾಡಿ ಏನೋ ನಾವೇ ದೊಡ್ಡಿದ್ದು, ನಮ್ಗೆ ಬಿಟ್ಟು ಯಾರಿಲ್ಲ ಇಲ್ಲಿ. 70 ವರ್ಷದಿಂದ ನಿಮ್ಮ ಅಧಿಕಾರದಲ್ಲಿ ಇದ್ರು. ಇಲ್ಲಿ ಸಿಂಗಪುರ್, ಜಪಾನ್, ಮಲೇಷ್ಯಾ, ಹಾಂಗ್ಕಾಂಗ್ ಆಗ್ಬೇಕಾಯ್ತಿದ್ದು. ಇನ್ನು ಇಲ್ಲಿ ಗತಿ ಇಲ್ಲ. ಒಬ್ಬರಿಗೆ ಸೈಟ್ ಕೊಡ್ಕೊಂಡು ಇವರಿಗೆ ಯೋಗ್ಯತೆ ಇಲ್ಲ. ಇಷ್ಟು ದಿವಸಕ್ಕೆ 25,000 ಜನ ನಿವೇಶನಕ್ಕಾಗಿ, ಫ್ರೀ ನಿವೇಶನಕ್ಕಾಗಿ ಅರ್ಜಿ ಹಾಕೊಂಡಿದ್ದಾರೆ. 70 ವರ್ಷದ ವರ್ಷ ನಿವೇಶನ ಹಿಡಿದಿದೆ. ಕೆ.ಎಂ. ಕೃಷ್ಣಾರೆಡ್ಡಿ ಕಾಲದಲ್ಲಿ ಒಂದಷ್ಟು ಒಂದು 700, 600, 700 ಸೈಟು ಪಾಪ ಅವ್ರು ನೀಡಿದ್ದು, ಇವ್ರು ನೀಡಿದ್ದೇನಿಲ್ಲ. ಈ ರೀತಿ ಹೇಳ್ತಾ ಇದ್ರೆ ಜಾಸ್ತಿ ಇರುತ್ತೆ, ಕಾಲಾವಕಾಶ ನಮಗಿಲ್ಲ ಮಾತಾ.